ಇದೇ ಥರ ಅವರು ತುಂಬ ಸ್ಕೂಲ್ಗಳಿಗೆ ಸಹಾಯ ಮಾಡಿದ್ದಾರೆ. ಒಂದು ಇಪ್ಪತ್ತೈದು ಸ್ಕೂಲ್ಗಳಿಗೆ ನಮ್ಮ ದೇಶದಲ್ಲಿ ಇನ್ನೂ ಇರಲಿ ಅಂತ ನನಗೆ ಆಸೆ. ಚೆನ್ನಾಗಿ ಓದಬೇಕು, ಮುಂದೆ ಬರಬೇಕು, ಅದು ನಮ್ಮ ಸಂಸ್ಥೆಯ ಗುರಿನೇ ಅದು.
ನಮ್ಮ ಶಾಲೆಯಲ್ಲಿ ಎಲ್ಲ ಸೌಲಭ್ಯಗಳು, ಕಂಪ್ಯೂಟರ್ ಲ್ಯಾಬ್ ಇದೆ, ಟಿಂಕ್ರಿಂಗ್ ಲ್ಯಾಬ್ ಇದೆ, ಸ್ಮಾರ್ಟ್ ಬೋರ್ಡ್ಸ್ ಇದೆ, ಮತ್ತು ಒಳ್ಳೆ ಟೀಚರ್ಸ್ ಇದ್ದಾರೆ.
ಎಲ್ಲ ನನ್ನ ಸಹೋದರಿಯರು ಇವತ್ತು ದೊಡ್ಡ ದೊಡ್ಡ ಸ್ತರಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಎತ್ತರದ ಮರಗಳಾಗಿ ಬೆಳೆದು ಬೇರೆಯವರಿಗೆ ಆಶ್ರಯ ಕೊಡುವಷ್ಟು ಅವರು ನೈಪುಣ್ಯತೆಯನ್ನು ಗಳಿಸ್ಕೊಂಡಿದ್ದಾರೆ.
ಈ ಸಂಸ್ಥೆಗಂತೂ ತುಂಬಾ ಚಿರಋಣಿಯಾಗಿ ನಾನು ಮುಂದುವರಿತಾ ಇದ್ದೀನಿ ಅಂತ ಹೇಳೋದಕ್ಕೆ ತುಂಬಾ ಇಷ್ಟಪಡ್ತೀನಿ.
ನಮ್ಮ ತಂದೆ ಇದನ್ನು ಆವಾಗ ಕಾರ್ಪೊರೇಟರ್ ಕಟ್ಟಿಸಿದ್ರು. ಅದೆಲ್ಲ ಖಾಲಿ ಜಾಗ ಇತ್ತು. ಆಗ ಅದೆಲ್ಲ ಪೂರ್ತಿ ಖಾಲಿ ಜಾಗನೇ. ನಾವೆಲ್ಲ ಹುಡುಗರಾದಾಗ ಇಲ್ಲೆಲ್ಲ ಆಡ್ತಾ ಇದ್ವಿ. ಈ ಮಧ್ಯದಲ್ಲಿ ಎರಡು ಈಚಲು ಮರನೂ ಇತ್ತು. ಆಮೇಲೆ ಇಲ್ಲಿ ಅದು Hombegowda ಸ್ಕೂಲ್ಗಾಯಿತು, ಹಿಂದ್ಗಡೆ ಇರ್ತಕ್ಕಂಥದ್ದು ಕ್ಲಬ್ಗಾಯಿತು. ಮತ್ತು ಇದು ಮೈಕೋದವರು ಆಮೇಲೆ ನಮ್ಮ ತಂದೆ ಕಟ್ಟಿಸ್ಮೇಲೆ ಮೈಕೋದವ್ರಿಗೆ ಇಪ್ಪತ್ತೈದು ವರ್ಷ ಆಯಿತು ಅಂತೇಳಿ ಆ ಕಾಲಕ್ಕೆ ಮೂರು ಲಕ್ಷ ರೂಪಾಯಿ ಖರ್ಚಾಗಿತ್ತು. ಅದನ್ನು ಕಾರ್ಪೊರೇಷನ್ಗೆ ಕೊಟ್ಟು ಮೈಕೋದವರು ಡೊನೇಟ್ ಮಾಡಿದ್ರು ಅಂತ ಆಯಿತು. ಆಮೇಲೆ ಮೊದಲನೇ ಫ್ಲೋರು ನಮ್ಮ ಜಗದೀಶ್ ರೆಡ್ಡಿಯವರು ಕೌನ್ಸಿಲರ್ ಆದಾಗ ಕಟ್ಟಿಸಿದ್ರು. ಮತ್ತು ನಾನು ಕೂಡ ಅಲ್ಲೇ ಓದಿದ್ದು, ಎಲ್ಲಿ ನಮ್ಮ ಮಾರುತಿ ವಿದ್ಯಾಲಯ, ಮೊದಲ ಮಾರುತಿ ವಿದ್ಯಾಲಯ ಇದ್ದಿದ್ದು ಅಲ್ಲಿ ಸುಬ್ಬಯ್ಯ ರೋಡಲ್ಲಿ. ಈಗಲೂ ಸುಬ್ಬಯ್ಯ ರೋಡಲ್ಲೇ ಈ ಕಡೆ ಬಂದಿದೆ.
ನಮ್ಮ ಈ ಶಾಲೆ ಆ, ನವೀಕರಣಗೊಂಡು ನಮ್ಮ ಈ ಉದ್ಘಾಟನಾ ಸಮಾರಂಭ ಆ, ಇವತ್ತು ತಾವು ಹೇಳ್ದಾಗೆ ಮಹಿಳಾ ದಿನಾಚರಣೆ ಸಹ. ಹಾಗಾಗಿ ಎಲ್ಲ ನಮ್ಮ ವಿಶೇಷವಾಗಿ ನಮ್ಮ ಹೆಣ್ಮಕ್ಳಿಗೆ, ಮಹಿಳೆಯರಿಗೆ, ಎಲ್ರಿಗೂ, ಪ್ರತಿಯೊಬ್ಬರಿಗೂ, ಯಾಕಂದ್ರೆ ನಾವು ಎಲ್ರೂ ಮನೆ ಮನೆ ಬಿಟ್ಟು ಹೊರಗಡೆ ಬಂದು ಕೆಲಸ ಮಾಡಬೇಕು. ನನಗೂ ಸಹ ನಾನಿವತ್ತು ಒಬ್ಬ ಶಾಸಕಿಯಾಗಿದ್ದೀನಿ, ನನಗೆ ಒಳ್ಳೆ ಆ, ಶಿಕ್ಷಣ ಸಿಕ್ಕಿದ್ರೆ ಅಂದ್ರೆ ನಮ್ಮ ತಂದೆ ತಾಯಿ ಕಾರಣ.
ನಮ್ಮ ಗರ್ಲ್ಸ್ ಸ್ಕೂಲು ಮಹಿಳೆ ಮಹಿಳೆಯರ ವಿದ್ಯಾರ್ಥಿ ನಿಲಯ, ಅದರ ಹಳೆಯ ಕಟ್ಟಡವನ್ನು ನವೀಕರಿಸಿ ಮಾಡಿಸಿದವರು, ಸಬಲೀಕರಣ ಮಾಡಿಸಿರೋರು ಶ್ರೀ ramalingareddy ಅವರು. ಅವರು ಒಂದು ತುಂಬ ಆಸಕ್ತಿ ತೋರಿಸಿ ಅವರೇ ಇಂಜಿನಿಯರ್ಸು, ಅವರೇ ಆರ್ಕಿಟೆಕ್ಟ್ಸು ಎಲ್ಲ ಕರೆದು ಇದನ್ನು ದೊಡ್ಡದಾಗಿ ಮುಂಚೆ ಇದ್ದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿಸ್ಕೊಟ್ಟಿದ್ದಾರೆ. ಇದು ನಮ್ಮ ಮಕ್ಕಳಿಗೆ ತುಂಬ ಅನುಕೂಲ ಆಗುತ್ತೆ. ಇದೇ ಥರ ಅವರು ತುಂಬ ಸ್ಕೂಲ್ಗಳಿಗೆ ಸಹಾಯ ಮಾಡಿದ್ದಾರೆ. ಒಂದು ಇಪ್ಪತ್ತೈದು ಸ್ಕೂಲ್ಗಳಿಗೆ. ಅವರು ದೊಡ್ಡ ಮನೋಭಾವ. ಇಂಥ ಆ ಥರದ ರಾಜಕಾರಣಿಗಳು ನಮ್ಮ ದೇಶದಲ್ಲಿ ಇನ್ನೂ ಇರಲಿ ಅಂತ ನನಗೆ ಆಸೆ. ಅದಕ್ಕೆ ಇವತ್ತು ನಾವೆಲ್ಲ ನೆರೆದಿರೋದಿಲ್ಲಿ ಇಂಥ ಸಂತೋಷದ ದಿನ. ಕಟ್ಟಡಕ್ಕೆ ಬಂದೋದು ಬಂದಾಗಿಂದ ಎಲ್ಲ ಇದೆಲ್ಲ ಅವರೇ ಮಾಡಿಸಿರೋದು.
ಹಾಂ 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 ಹಾಂ
ಆಸಕ್ತಿ ತೊಗೊಂಡು ಅವರೇನೇ ಇಲ್ಲಿ ಅವ್ರ ಇಂಜಿನಿಯರ್ಸ್ ಕರ್ಕೊಂಬಂದು ಅವರೇ ಇಲ್ಲಿ ಬ ಕೂತ್ಕೊಂಡು ಭಾಳ ಭಾಳ ದಿನ ಇಲ್ಲಿ ತುಂಬ ಮಾಡಿದ್ರು.
ಓಕೆ ಹಾಂ ಓಕೆ
ನಮಗೆಲ್ಲ ತುಂಬ ಕೃತಜ್ಞತೆಗಳು.
ಹಾಂ ಹಾಂ ಹಾಂ
ಅದನ್ನು ಅದನ್ನು ಹೇಳೋಕ್ಕೆ ಈ ಸಮಾರಂಭ.
ಇಷ್ಟಪಡ್ತೀನಿ. ಓಕೆ.
ಅವರ ಮಗಳು ಸೌಮ್ಯ ರೆಡ್ಡಿ ಅವರು ತುಂಬ ಆಸಕ್ತಿ ತೊಗೊಂಡಿರೋರಿಗೆ ಮಾಡಿಸ್ಕೊಟ್ರು.
ಹ್ಞೂ ಹ್ಞೂ ಕರೆಕ್ಟ್ ಸರ್. ಹ್ಞೂ ಹ್ಞೂ ಹ್ಞೂ
ಅದು ಮುಂಚೆನೇ ನಾವು ಸೌಮ್ಯ ರೆಡ್ಡಿ ಅವ್ರನ್ನ ಕರೆದು ಈ ಮಹಿಳಾ ದಿನ ಆಚರಣೆ ಮಾಡಬೇಕು ಅಂದ್ಕೊಂಡಿದ್ದು.
Okay sir. Okay.
Ramalinga Reddy ಅವ್ರು ಕೊಟ್ಟಿದ್ದ ಡೇಟು ಇವತ್ತೇನೇ, ಎರಡೂ ಒಂದೇ ಆಯಿತು.
ಓ ವೆರಿ ಗುಡ್ ಸರ್.
ಅವರು ಬಂದಿದ್ದರು, ಮಾತಾಡಿದ್ರು.
ಓಕೆ,
ನಮಗೆ ತುಂಬ ಸಂತೋಷದ ದಿನ ಇದು ನನಗೆ.
ಖುಷಿ ಸರ್. ಜೊತೆಗೆ ಇನ್ನೇನು ಹುಡುಗರಿಗೆ ಎಲ್ಲ ಎಕ್ಸಾಮ್ ಬರ್ತಿದೆ, ಶುಭ ಸಂದರ್ಭದಲ್ಲಿ ಏನಕ್ಕೆ ಇಷ್ಟಪಡ್ತೀರಾ ಸರ್?
<laughs> ಏನು ಹೇಳಲಿ, ಚೆನ್ನಾಗಿ ಓದಬೇಕು, ಮುಂದೆ ಬರಬೇಕು.
Correct
ಅದು ನಮ್ಮ ಸಂಸ್ಥೆಯ ಗುರಿನೇ ಅದು.
correct sir.
ಬಡ ಮಕ್ಕಳಿಗೆ, ಹಿಂದುಳಿದವ್ರಿಗೆಲ್ಲ ಮುಂದೆ ಬರಬೇಕು.
Correct sir.
ಬೇರೆ ಬೇರೆ ದೊಡ್ಡ ದೊಡ್ಡ ಸ್ಕೂಲ್ಗಳಲ್ಲಿ ಯಾವ ಥರ ರಿಸಲ್ಟ್ಗಳು ಬರ್ತಾಯಿದೆಯೋ ಅದೇ ಥರ ನಮ್ಮಲ್ಲೂ ಬರಬೇಕು.
Correct sir.
ಆ ವ್ಯಕ್ತಿತ್ವನೂ ಹಾಗೆ ಬೆಳೆಸ್ಬೇಕು ನಾವು ಅಂತ ನಮ್ಮ ಆಸೆ.
ತಮ್ಮ ಶಾಲೆಯಲ್ಲಿ ಲಾಸ್ಟ್ ಇಯರ್ ಟು ಇಯರ್ ಏನು ಗುರಿ ಇಟ್ಕೊಂಡಿದ್ದೀರಾ ಸರ್, ಪರ್ಸೆಂಟೇಜ್?
ಪರ್ಸೆಂಟೇಜ್ ನಾವು ಕ್ಯಾಲ್ಕುಲೇಟ್ ಮಾಡೋಕ್ಕಾಗಿಲ್ಲ, ಏಕೆಂದರೆ ಈಗ ಏನೇನೋ ಪಾಲಿಸಿಗಳು, ಎಜುಕೇಷನ್ನು, ಗ್ರೇಸ್ ಮಾರ್ಕ್ಸು ಏನೇನು, ಅದನ್ನು ನಾನು ನಾನು ಪರ್ಸ್ನಲಿ ಆ ಪರ್ಸೆಂಟೇಜ್ ಯೋಚನೆ ಮಾಡೋದಿಲ್ಲ.
ಕರೆಕ್ಟ್ ಸರ್. ಹ್ಞೂ ಹ್ಞೂ ಹೇಳಿ ಮೇಡಮ್, ಇವತ್ತು ಮಹಿಳಾ ದಿನಾಚರಣೆ ಜೊತೆಗೆ ಇವತ್ತು
ಇನ್ನು ಇವತ್ತು ಇಂದು ಮಹಿಳಾ ದಿನಾಚರಣೆ ಜೊತೆಗೆ ನಮ್ಮ ಶಾಲೆಯ ಕಟ್ಟಡ ನವೀಕರಣ ಮಾಡ್ತಾ ಇರೋದು ನನಗೆ ಒಂದು ಹೆಮ್ಮೆಯ ವಿಷಯ ಎನಿಸಿದೆ.
ಕರೆಕ್ಟ್
ಮತ್ತು ಈ ಮಹಿಳಾ ದಿನದ ಶುಭಾಶಯಗಳು ಎಲ್ಲರಿಗೂ. ನಾನು ಇಲ್ಲಿ ಮೂವತ್ತ ನಾಲ್ಕು ವರ್ಷದ ಕೆಲಸ ಮಾಡ್ತಿದ್ದೀನಿ. ಆಗ ನಮ್ಮ ಶಾಲೆಯಲ್ಲಿ ಇಷ್ಟೊಂದು ಸೌಕರ್ಯಗಳಿರಲಿಲ್ಲ. ಈಗ ಅದು ತುಂಬ ಹಳೆ ಕಟ್ಟಡನೂ ಆಗಿತ್ತು. ಆಗ ನಾವು ramalingareddy ಸರ್ನ ಕೇಳ್ಕೊಂಡಾಗ ಅವರು ಬಂದು ನಮ್ಮ ಶಾಲೆಯನ್ನು ನಾನು ನವೀಕರಣ ಮಾಡಿಕೊಡ್ತೀನಿ ಅಂತ ಹೇಳಿ ಎರಡು ವರ್ಷಗಳಿಂದ ಸತತವಾಗಿ ಪ್ರಯತ್ನಪಟ್ಟು ಅದನ್ನು ಹೊಸ ಕಟ್ಟಡವನ್ನು ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಅನೇಕ ಸೌಲಭ್ಯಗಳಿದೆ. ಈಗ ನಮ್ಮ ಶಾಲೆಗೆ ಹೆಚ್ಚಾಗಿ ಬಡ ಮಕ್ಕಳು ಬರೋದ್ರಿಂದ ಸೊ ನಮ್ಮ ಶಾಲೆನೂ ಖಾಸಗಿ ಶಾಲೆಗಳ ಥರ ಇದ್ದರೆ ಸೊ ಆ ಮಕ್ಕಳಿಗೆ ಬೇರೆ ಮಕ್ಕಳು ಬಂದು ಸೇರ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ.
ಕರೆಕ್ಟ್
ಜೊತೆಗೆ ನಮ್ಮ ಶಾಲೆಯಲ್ಲಿ ಎಲ್ಲ ಸೌಲಭ್ಯಗಳು, ಕಂಪ್ಯೂಟರ್ ಲ್ಯಾಬ್ ಇದೆ, ಟಿಂಕರಿಂಗ್ ಲ್ಯಾಬ್ ಇದೆ, ಸ್ಮಾರ್ಟ್ ಬೋರ್ಡ್ಸ್ ಇದೆ, ಮತ್ತು ಒಳ್ಳೆ ಟೀಚರ್ಸ್ ಇದ್ದಾರೆ. ಹಾಗಾಗಿ ನಮ್ಮ ಶಾಲೆ ಹೆಚ್ಚು ಸಂಗ್ ಮಕ್ಕಳು ಬಂದು ಸೇರ್ಕೊಳ್ಳೋಕ್ಕೆ ಇದು ತುಂಬ ಈಗ ಅನುಕೂಲಕಾರಿಯಾಗಿದೆ ಈ ಕಟ್ಟಡ ಕಟ್ಕೊಟ್ಟಿರೋದು. ಸೊ ನಾನು ramalingareddy ಸರ್ ಅವರಿಗೆ ಮತ್ತು ನನ್ನ ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾಸಂಸ್ಥೆಗೆ ಬಹಳ ಆಭಾರಿಯಾಗಿದ್ದೀನಿ.
Hombegowda ಸಂಸ್ಥೆಯಂತಹ ದೊಡ್ಡ ಸಂಸ್ಥೆಯಲ್ಲಿ ಶ್ರೀಮತಿ ಗಂಗಮ್ಮನವರಂತಹ ಒಂದು ಈ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಗಂಗಮ್ಮ Hombegowda ಸ್ಕೂಲಲ್ಲಿ ಓದಿರುವಂತಹ ಎಲ್ಲ ನನ್ನ ಸಹೋದರಿಯರು ಇವತ್ತು ದೊಡ್ಡ ದೊಡ್ಡ ಸ್ತರಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಎತ್ತರದ ಮರಗಳಾಗಿ ಬೆಳೆದು ಬೇರೆಯವರಿಗೆ ಆಶ್ರಯ ಕೊಡುವಷ್ಟು ಅವರು ನೈಪುಣ್ಯತೆಯನ್ನು ಗಳಿಸ್ಕೊಂಡಿದ್ದಾರೆ. ಇದಕ್ಕೆಲ್ಲ ಸ್ಫೂರ್ತಿಯಾಗಿರೋದು ಇದೇ ಪ್ಲ್ಯಾಟ್ಫಾರ್ಮು, ಈ ಕಟ್ಟಡ, ಇದು ಬುನಾದಿ. ಈ ಬುನಾದಿಯಿಂದ ನಾನು ಆಲ್ ಇಂಡಿಯಾ ರೇಡಿಯೋದಲ್ಲಿ ಚಂದನ ಡಿ ಡಿ ಒನ್ನಲ್ಲಿ, ವಿಜಯ ಕಾಲೇಜ್ನಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ, ಬ್ಯಾಂಗ್ಳೂರು ಯೂನಿವರ್ಸಿಟಿನಲ್ಲಿ M A L L B ಮಾಡಿ, ಆಮೇಲೆ ಪಿ ಎಚ್ ಡಿನೂ ಮಾಡಿ, ಈಗ ಬ್ಯಾಂಗ್ಳೂರು ಹೈಕೋರ್ಟಲ್ಲಿ ನಾನು ವರ್ಕ್ ಮಾಡ್ತಾಯಿದ್ದೀನಿ. ಈ ಎಲ್ಲ ಹಿನ್ನೆಲೆಯಲ್ಲಿ ನನ್ನ ಸ್ಕೂಲು, ನನ್ನ ಟೀಚರ್ಸ್ ಶ್ರಮ ಇದೆ.
ಸಿಕ್ಸ್ಟಿ ಸೆವೆನಲ್ಲಿ ಗರ್ಲ್ಸ್ ಹೈಸ್ಕೂಲಾಗಿ ಸಪ್ರೇಟಾಗಿ ನಾವೆಲ್ಲ ಇಲ್ಲಿ ಏಯ್ಟಿ ಬ್ಯಾಚಿಗೆ ಬಂದು ಇಲ್ಲಿಂದ ಓದಿ ನಾವು ಮತ್ತೆ ಇಲ್ಲೇ ಸ್ಟಾಫಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಈ ಒಂದು ಅವಕಾಶ ನಮಗೆ Hombegowda ರು ಮಾಡಿಕೊಟ್ಟು ಈ ಒಂದು ಬಡಾವಣೆಗೇ ಒಳ್ಳೆಯ ಸ್ಕೂಲ್ ಕೊಟ್ಟು ಸುತ್ತಮುತ್ತ ಇದ್ದಂತಹ ಹಳ್ಳಿ ಶಾಲೆಗಳು ಎಲ್ಲನೂ ಇಲ್ಲೇ ಬಂದು ಮತ್ತು ಎಲ್ಲರೂ ಈ ಸಂಸ್ಥೆಯಿಂದ ತುಂಬಾ ಬೆಳೆದು ಒಳ್ಳೊಳ್ಳೆ ಉನ್ನತ ಸ್ಥಾನಗಳನ್ನ ಪಡೆದು ಒಳ್ಳೊಳ್ಳೆ ಇದರಲ್ಲಿ ಇದ್ದು ಇವತ್ತು ಈ ಸಂಸ್ಥೆನ ಬೆಳೆಸೋದಕ್ಕೂ ಅವರು ನೆರವಾಗ್ತಿದ್ದಾರೆ. ಆದ್ದರಿಂದ ಆ ಎಲ್ರಿಗೂ ನಾನು ಚಿರಋಣಿ ಮತ್ತು ಈ ಸಂಸ್ಥೆಗಂತೂ ತುಂಬಾ ಚಿರಋಣಿಯಾಗಿ ನಾನು ಮುಂದುವರಿತಾ ಇದ್ದೀನಿ ಅಂತ ಹೇಳೋದಕ್ಕೆ ತುಂಬಾ ಇಷ್ಟಪಡ್ತೀನಿ.